ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರುವುದು News4karnataka. Congress ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಜನಪ್ರಿಯತೆ ಪಡೆದ ಗೃಹಲಕ್ಷ್ಮಿ ಯೋಜನೆ ಈಗ ರಾಜ್ಯದಾದ್ಯಂತ ದೊಡ್ಡ ಚರ್ಚೆಯ ವಿಚಾರವಾಗಿದೆ. ಮನೆಯ ಯಜಮಾನಿಯಾದ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ಪ್ರತಿ ಮಾಸವೂ 2000 ಹಣ ಜಮಾ ಮಾಡುವ ಯೋಜನೆಯಿಂದ ಅನೇಕ ಮಹಿಳೆಯರು ಆರ್ಥಿಕವಾಗಿ ಬಲಿಷ್ಠರಾಗಿದ್ದಾರೆ. ಆದರೆ ಇತ್ತೀಚೆಗೆ ಹಣ ತಲುಪದೇ ಇರುವ ಕಾರಣ ಮಹಿಳೆಯರಲ್ಲಿ ಗಂಭೀರ ಆತಂಕ ಹೆಚ್ಚಾಗಿದೆ. ಆಗಸ್ಟ್ 2023ರಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಧಿಕೃತವಾಗಿ ಆರಂಭವಾಯಿತು. ಯೋಜನೆ ಪ್ರಕಾರ ಆಗಸ್ಟ್ 2024ರವರೆಗೆ ಒಟ್ಟು 24 ಕಂತುಗಳ ಹಣ ಫಲಾನುಭವಿಗಳ ಖಾತೆಗೆ ಬರಬೇಕಿತ್ತು. ಆದರೆ ಇಲ್ಲಿವರೆಗೂ ಬಹುತೇಕ ಮಹಿಳೆಯರಿಗೆ ಕೇವಲ 22 ಕಂತುಗಳಷ್ಟೇ ಜಮಾ ಆಗಿದೆ. ಕೆಲವು ಜಿಲ್ಲೆಗಳಲ್ಲಿ ಆಗಸ್ಟ್ ತಿಂಗಳ ಹಣ ಬಂದಿದ್ದರೂ ಮಡಿಕೇರಿ ಸೇರಿದಂತೆ ಅನೇಕ ಭಾಗಗಳಲ್ಲಿ ಆಗಸ್ಟ್ ಹಣವೂ ಇನ್ನೂ ಬಂದಿಲ್ಲ. ಜುಲೈ ತಿಂಗಳು ಬಂದದ್ದು ಕೊನೆಯದು ಎಂದು ದೂರುಗಳು ಹೆಚ್ಚುತ್ತಿವೆ. ಸಚಿವೆ ಲಕ್ಷ್ಮೀ Hebbalkar ಅವರು ಸೆಪ್ಟೆಂಬರ್ ತಿಂಗಳ ಹಣವನ್ನು November 28ರೊಳಗೆ ಜಮಾ ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಆದರೆ ಆಗಸ್ಟ್ ಹಣವೇ ಇನ್ನೂ ಭಾರೀ ಸಂಖ್ಯೆಯಲ್ಲಿ ಬಾಕಿ ಉಳಿದಿರುವುದರಿಂದ ಸೆಪ್ಟೆಂಬರ್, ಅಕ್ಟೋಬರ್, November ಮತ್ತು ಡಿಸೆಂಬರ್ ಹಣ ಯಾವಾಗ ಬರುತ್ತದೆ ಎಂಬ ಪ್ರಶ್ನೆಗಳು ಮತ್ತಷ್ಟು ತೀವ್ರವಾಗುತ್ತಿವೆ. ಹಣಕ್ಕೆ ಕೊರತೆಯೇ ಇಲ್ಲ, ಯೋಜನೆ ನಿಲ್ಲುವುದೇ ಇಲ್ಲ ಎಂದು ಸರ್ಕಾರ ಹೇಳುತ್ತಿದ್ದರೂ ವಿಳಂಬದಿಂದ ಮಹಿಳೆಯರಲ್ಲಿ ನಂಬಿಕೆ ಕುಸಿಯುತ್ತಿದೆ. ಅದೇ ರೀತಿ 2025ರ ಆರಂಭದಿಂದ ಗೃಹಲಕ್ಷ್ಮಿ ಕಂತುಗಳು ಹೆಚ್ಚಿನ ಅಸ್ಥಿರತೆಯನ್ನು ಕಂಡಿವೆ. ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ಹಣ ಬಾಕಿ ಉಳಿದಿದ್ದರೆ ನಂತರ ಜನವರಿ ತಿಂಗಳ ಹಣವಷ್ಟೇ ಜಮಾ ಮಾಡಲಾಗಿದೆ. ಫೆಬ್ರವರಿ ಮತ್ತು ಮಾರ್ಚ್ ಕಂತುಗಳು ಇನ್ನೂ ಬಾಕಿಯಿವೆ. ಏಪ್ರಿಲ್, ಮೇ, ಜೂನ್, ಜುಲೈ ತಿಂಗಳ ಹಣಗಳು ಸರಿಯಾಗಿ ಜಮಾ ಆದರೂ ಆಗಸ್ಟ್ ಮುಗಿದರೂ 22 ಕಂತುಗಳಷ್ಟೇ ಬಂದಿವೆ. ಇತ್ತೀಚೆಗೆ ತುಮಕೂರಿನಲ್ಲಿ ಮಾತನಾಡಿದ ಸಚಿವೆ Hebbalkar ಅವರು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಹಣವನ್ನು ಶೀಘ್ರದಲ್ಲಿ ರಿಲೀಸ್ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಆದರೆ ಆಗಸ್ಟ್ ಹಣವೇ ಇನ್ನೂ ಕಾಯುತ್ತಿರುವ ಸಾವಿರಾರು ಫಲಾನುಭವಿಗಳಿಗೆ ಇದು ಭರವಸೆಯ ಮಾತಿಗಿಂತ ಅನುಮಾನವೇ ಹೆಚ್ಚಿಸಿದೆ. ವಿಳಂಬಕ್ಕೆ ಮುಖ್ಯ ಕಾರಣವೇನು? ಹಿಂದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಲೇ ನೇರವಾಗಿ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗುತ್ತಿತ್ತು. ಆದರೆ ಈಗ ಹೊಸ ವ್ಯವಸ್ಥೆಯಂತೆ ಹಣ ಮೊದಲು ಆರ್ಥಿಕ ಇಲಾಖೆಯಿಂದ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿಗಳಿಗೆ ಹೋಗುತ್ತಿದೆ. ಅಲ್ಲಿಂದ ಫಲಾನುಭವಿಗಳಿಗೆ ತಲುಪಲು ಹೆಚ್ಚುವರಿ 5ರಿಂದ 15 ದಿನಗಳು ತಡವಾಗುತ್ತಿದೆ. ಇದರ ಪರಿಣಾಮವಾಗಿ ಪಾವತಿಯಲ್ಲಿ ನಿರಂತರ ವಿಳಂಬವಾಗುತ್ತಿದೆ ಎಂದು ಸಚಿವರು ಹೇಳಿದ್ದಾರೆ. ಸರ್ಕಾರ ಹಣಕ್ಕೆ ಕೊರತೆಯೇ ಇಲ್ಲ, ಗೃಹಲಕ್ಷ್ಮಿ ಯೋಜನೆ ನಿಲ್ಲುವುದೇ ಇಲ್ಲ ಎಂದು ಘೋಷಿಸಿದ್ದರೂ ಫಲಾನುಭವಿಗಳ ಮುಖ್ಯ ಬೇಡಿಕೆ ಒಂದೇ: ಹಣ ಪ್ರತಿ ಮಾಸವೂ ಸರಿಯಾದ ದಿನಕ್ಕೆ ಖಾತೆಗೆ ಬರಬೇಕು. ಈ ಯೋಜನೆಗೆ ಸಂಪೂರ್ಣ ಅವಲಂಬಿತರಾಗಿರುವ ಕುಟುಂಬಗಳಿಗೆ ಒಂದು ದಿನವೂ ವಿಳಂಬವೇ ದೊಡ್ಡ ಹೊರೆ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದ ಪ್ರತಿಯೊಂದು ನಿಖರ ಮತ್ತು ಹೊಸ ಮಾಹಿತಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News4karnataka ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.